ಹಾವುಗಳ ಕುರಿತಾಗಿ ಇರುವಷ್ಟು ಮೂಢನಂಬಿಕೆ ಜಗತ್ತಿನ ಬೇರೆ ಯಾವುದೇ ಪ್ರಾಣಿಗಳ ಕುರಿತಾಗಿ ಇಲ್ಲ. ಅದಕ್ಕೆ ಮುಖ್ಯ ಕಾರಣ ಹಾವಿನ ಕುರಿತಾಗಿ ಜನರಿಗೆ ತಿಳುವಳಿಕೆ ಕಡಿಮೆ. ಎಲ್ಲ ಜಾತಿಯ ಹಾವುಗಳು ಕಚ್ಚುತ್ತವೆ, ಹಾವು ಕಚ್ಚಿದರೆ ಬದುಕುಳಿಯುವುದು ಕಷ್ಟ ಎಂಬ ನಂಬಿಕೆ ಹೆಚ್ಚಿನ ಜನರಲ್ಲಿದೆ. ಆದ್ದರಿಂದ ಹಾವು ನೋಡಿದಾಗ ಜನ ಮೊದಲು ಮಾಡುವ ಕೆಲಸ ಕೈಯಲ್ಲಿ ಬಡಿಗೆ ಹಿಡಿದು ಅದನ್ನು ಕೊಲ್ಲುವುದು. ರೈತರು ಧಾನ್ಯಗಳನ್ನು ಬೆಳೆಯುವಾಗ ಇಲಿ ಹೆಗ್ಗಣಗಳಿಂದ ತಮ್ಮ ಫಸಲಿನ ಶೇಕಡ ನಲವತ್ತರಷ್ಟು ಭಾಗವನ್ನು ಕಳೆದುಕೊಳ್ಳುತ್ತಾರೆ. ಅಹೋರಾತ್ರಿ ಕಷ್ಟಪಟ್ಟು ದುಡಿದ ರೈತ ತನ್ನ ಬೆಳೆಗಳನ್ನು ಇಲಿಗಳಿಗಾಗಿ ಮೀಸಲಿಡಬೇಕಾಗುತ್ತದೆ. ಯಾವುದೇ ಪ್ರಾಣಿಯ ಸಂಖ್ಯೆ ನಿಸರ್ಗದಲ್ಲಿ ಮಿತಿಮೀರಿದಾಗ ಅದನ್ನು ನಿಯಂತ್ರಿಸಲು ಪ್ರಕೃತಿಯಲ್ಲಿ ತನ್ನದೇ ಆದ ವ್ಯವಸ್ಥೆ ಇರುತ್ತದೆ. ಮಲೆನಾಡಿನಲ್ಲಿ ಸ್ವಾಭಾವಿಕವಾಗಿ ಉರಗ ಸಂತತಿ ಹೆಚ್ಚಿರುತ್ತದೆ. ಪೇಟೆ ಪೊಟ್ಟಣಗಳಲ್ಲಿಯೂ ಇವುಗಳು ಕಂಡುಬರುತ್ತವೆ. ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಸಾವಿರದ ಒಂಬೈನೂರ ಎಪ್ಪತ್ತೆರಡರ ಅಡಿಯಲ್ಲಿ ಹೆಬ್ಬಾವು ಪರಿಚ್ಛೇದ ಒಂದರಲ್ಲಿ ಬರುತ್ತದೆ. ಉಳಿದ ಉರಗ ಸಂತತಿ ಪರಿಚ್ಛೇದ ಎರಡರಲ್ಲಿ ಬರುತ್ತದೆ. ಇವುಗಳಿಗೂ ಬಿಗಿಯಾದ ಕಾನೂನಿನ ರಕ್ಷಣೆ ಇದೆ. ಆದ ಕಾರಣ ಸಾರ್ವಜನಿಕರು ಹಾವುಗಳು ತಮ್ಮ ಕ್ಷೇತ್ರದಲ್ಲಿ ಬಂದಾಗ ಅದನ್ನು ಕೊಲ್ಲದೆ ಹಾವು ಹಿಡಿಯುವ ಅರಣ್ಯ ಇಲಾಖೆಯವರನ್ನು ಸಂಪರ್ಕಿಸಬೇಕು ಎಂದು ಹೇಳುತ್ತಾರೆ ಅರಣ್ಯ ಇಲಾಖೆಯ ಸಿಬ್ಬಂದಿಗಳಾದ ಸುನಿಲ್ ಹೊನ್ನಾವರ ಹಾಗೂ ಮುತ್ತು. ಮುಂಡಗೋಡ ತಾಲೂಕಿನಲ್ಲಿ ಯಾರೇ ಕರೆ ಮಾಡಲಿ, ಎಲ್ಲೇ ಹಾವುಗಳು ಬಂದಿದ್ದಾವೆ ಎಂಬ ಮಾಹಿತಿ ಸಿಗಲಿ, ಕ್ಷಣಾರ್ಧದಲ್ಲಿ ಅಲ್ಲಿ ಹಾಜರಾಗುವ ಅರಣ್ಯ ಇಲಾಖೆಯ ಡಿಆರ್ಎಫ್ಒ ಸುನಿಲ್ ಹೊನ್ನಾವರ ಹಾಗೂ ಗಸ್ತು ವನಪಾಲಕರಾದ ಮುತ್ತು ಅವರು ಉರಗಗಳ ಸಂರಕ್ಷಣೆಯಲ್ಲಿ ತಮ್ಮ ಜೀವವನ್ನೇ ಮುಡಿಪಾಗಿಡುತ್ತಿದ್ದಾರೆ.
ಸರ್, ಈಗ ಹಾವುಗಳ ಬಗ್ಗೆ ಜನಸಾಮಾನ್ಯರಲ್ಲಿ ಒಂದು ಅವೈಜ್ಞಾನಿಕ ಕಲ್ಪನೆ ಇದೆ. ಹಾವುಗಳು ಸೇಡಿಟ್ಕೊಂಡು ಕಡಿತಾವೆ, ಅದು ಮಾಡ್ತವೆ ಅಂತೇಳಿ. ಆಮೇಲೆ ಮನೆಗಳಿಗೆಲ್ಲ ಹಾವು ಬಂದರೆ ಜನ ಹಿಂದೆ ಮುಂದೆ ನೋಡ್ದಂಗೆ ಹಾವುಗಳನ್ನ ಸಾಯಿಸ್ಬಿಡ್ತಾರೆ. ಈ ಹಾವುಗಳ ಸಂರಕ್ಷಣೆ ಬಗ್ಗೆ ಅರಣ್ಯ ಅಧಿಕಾರಿಗಳಾಗಿ ತಾವು ಏನು ಹೇಳ್ತೀರಿ ಸರ್?
ಸರ್, ಈಗ ಮೊನ್ನೆ ಮಳೆ ಆಯ್ತಲ್ಲ, ಮಳೆ ಆದಮೇಲೆ ಭೂಮಿಲೇ ಇದ್ದು ಹಾವೆಲ್ಲ, ಅಲ್ಲಿ ಹೀಟ್ ಜಾಸ್ತಿಯಾಗಿ ಎಲ್ಲ ಕಡೆ ಮನೆಯಲ್ಲಿ ಬ ಮನೆ ಒಳಗಡೆನೆ ಬರ್ತಿದ್ದಾವೆ ಹಾವು, ಹೌದಾ? ಬಟ್ ಏನಂತಂದರೆ ಅವು ಬರ್ತಾ ಇರೋ ಕಾರಣ ಏನಂದರೆ ತಂಪಿರೋ ಪ್ಲೇಸ್ ಹುಡ್ಕೊಂಡು ಬರ್ತಾ ಇದ್ದಾವೆ. ಮತ್ತು ಆಮೇಲೆ ಯಾರಿಗೋ ಕಚ್ಚಬೇಕು ಅನ್ನೋದಾಗಲಿ ಮತ್ತೊಂದಾಗಲಿ ಅಲ್ಲ. ಆಮೇಲೆ ಮನೆಯಲ್ಲಿರುವಂಥ ಇಲಿಗಳನ್ನ ಕಪ್ಪೆಗಳನ್ನ ಹುಡ್ಕೊಂಡು ಬರ್ತವೆ. ಆ ಇಲಿಗಳು ಒಂದು ಹಾರ್ಮೋನ್ ಪ್ರೊಡ್ಯೂಸ್ ಮಾಡ್ತವೆ, ಆ ಸ್ಮೆಲ್ ಹಿಡ್ಕೊಂಡು ಬರ್ತವೆ. ಅದು ಬಿಟ್ಟು ಮನುಷ್ಯರಿಗೆ ಕಚ್ಚಬೇಕು ಅದಂತೆ ಏನಿಲ್ಲ. ಆಮೇಲೆ ಕಚ್ಚಿಡ್ತಾವಂತ ಹೇಳ್ತಾರಲ್ರಿ, ಅದೆಲ್ಲ ಸುಳ್ಳು. ಕಚ್ಚಿಡ್ಬೇಕಂತಂದರೆ ನಾವು ದಿನ ಒಂದು ಐದು ಆರು ಹಾವು ಹಿಡಿತೀವಿ. ಹಾಗೆ ಎಷ್ಟೊಂದು ಹಾವುಗಳು ಬಂದು ನಮ್ಗೆ ಕಚ್ಚಿಡ್ಬೇಕಾಗಿತ್ತು. ಆ ಥರ ಹಾಂ, ಇವತ್ತು ಹಿಡ್ದಿದ್ದು ಇದು ಆರನೇ ಹಾವು.
ಇದು ಆರನೇ ಹಾವು ಇವತ್ತು.
ಇದು ಇದು ಕೆರೆ ಹಾವು ರೀ, ಉಳಿದಿದ್ದೆಲ್ಲ ನಾಗರಾವೇ ಹಿಡ್ದಿದ್ದೀವಿ. ಆ ಥರ ಕಚ್ಚಿಡೋದಾಗಲಿ ಏನಾಗಲಿ ಇಲ್ಲ. ಆಮೇಲೆ ಜಾಸ್ತಿ ಮನೆಯೊಳಗೆ ಬರ್ತಾ ಇರೋದ್ರಿಂದ ಎಲ್ಲರೂ ಏನಂದರೆ ಸ್ವಲ್ಪ ಹುಷಾರಾಗಿರ್ಬೇಕಷ್ಟೇ. ನಮ್ಗೆ ಇಮಿಡಿಯೇಟ್ ಫೋನ್ ಮಾಡಿದ್ರೆ ನಾವು ವಿತಿನ್ ಅರ್ಧ ಗಂಟೆ, ಪಾಳದಿಂದ ಮುಂಡ್ಗೋಡು ಬರ್ಬೇಕಂದ್ರೆ ಒಂದು ಅರ್ಧ ಗಂಟೆ ಆದರೂ ಬೇಕು. ಲೋಕಲ್ ಎಲ್ಲಿದ್ದರೂ ಒಂದು ಐದು ಹತ್ತು ನಿಮಿಷದಲ್ಲಿ ಹೋಗಿ ರೆಸ್ಕ್ಯೂ ಮಾಡ್ಕೊಂಡು ಸೇಫಾಗಿ ಅರಣ್ಯದಲ್ಲಿ ಬಿಡ್ತೀವಿ.
ಈಗ ಹಾವುಗಳನ್ನ ಹೊಡೆದು ಸಾಯಿಸ್ತಾರೆ ಸರ್, ಇದರಿಂದ ಏನಾಗುತ್ತೆ, ಹಾವುಗಳ ಸಂತತಿ ಕ್ಷೀಣಿಸುತ್ತೆ.
ಹಾಂ ರೀ. ಹೌದೌದು ರೀ.
ಆಮೇಲೆ ಜನಕ್ಕೆ ಇನ್ನೊಂದು ಇಲಿಗಳು ಜಾಸ್ತಿ ಆಗೋದ್ರಿಂದ ರೈತರಿಗೆ ಇದರಿಂದ ಅನಾನುಕೂಲ ಆಗುತ್ತೆ.
ಹೌದೌದು ಹೌದು ಸರ್.
ಇದ್ರ ಬಗ್ಗೆ ತಾವೇನು ಹೇಳ್ತೀರಿ ಸರ್?
ಈಗ ಒಂದು ಈಗ ಇಲಿಗಳು ಇರ್ತಾವಲ್ಲ ಸರ, ಇಲಿಗಳನ್ನ ತಿನ್ಲಿಕ್ಕೆ ಬೇರೆ ಪ್ರಾಣಿಗಳು ಇದಾವ್ರಿ, ಬೆಕ್ಕಿದೆ, ಬೇರೆ ಬೇರೆ ಪಕ್ಷಿಗಳಿದಾವೆ. ಬಟ್ ಅವು ಇಲಿಗಳು ಯಾವ ರೀತಿ ಸಿ- ಹಿಡಿತಾವಂದ್ರೆ ಹೊರಗಡೆ ಇರಬೇಕು. ಬಟ್ ಅದ್ರ ಬಿಲದಲ್ಲಿ ಹೋಗಿ ಆ ಇಡೀ ಕುಟುಂಬವನ್ನೇ ತಿಂದು ಆ ಇಲಿಗಳನ್ನ ಕಂಟ್ರೋಲ್ ಮಾಡೋದು ಯಾವ್ದಂದ್ರೆ ಹಾವು ಮಾತ್ರ. ಹಾವುಗಳಿಲ್ಲ ಅಂದ್ರೆ ಇಲಿಗಳು ವರ್ಷದಿಂದ ವರ್ಷಕ್ಕೆ ಜಾಸ್ತಿಯಾಗಿ ಇಲಿಗಳ ಸಂತತಿ ಜಾ ಜಾಸ್ತಿಯಾಗಿ ಆ, ರೈತ ಬೆಳೆದಂಥ ಆಹಾರ ನಮಗೆ ಸಿಗದೇ ಇರೋ ರೀತಿಯಾಗಿ ಮನುಷ್ಯನಿಗೆ ಆಹಾರನೇ ಇಲ್ಲದೆ ಇರೋ ರೀತಿ ಆಗ್ಬಿಡುತ್ತೆ. ಆ, ಏನಾಗುತ್ತೆ, ಒಂದು ಪರಿಸರದ ಚೈನ್ ಸಿಸ್ಟಮ್ ಐತ್ರಿ. ಆ ಚೈನ್ ಸಿಸ್ಟಮ್ ಒಂದು ಕೊಂಡಿ ಕಿತ್ಕೊಂಡ್ಬಂದ್ರೆ ಆ, ಪರಿಸರನೇ ನಾಶ ಆದಂಗೆ. ಹಾಗಾಗಿ ಹಾವುಗಳು ಪರಿಸರಕ್ಕೆ ಅತ್ಯಮೂಲ್ಯವಾಗಿ ಬೇಕು. ಹಾವುಗಳನ್ನ ಯಾರು ಕೊಲ್ಲಬಾರ್ದು. ಎಲ್ಲೇ ಬಂದ್ರು ಹೇಳಿದ್ರೆ ನಾವು ರೆಸ್ಕ್ಯೂ, ನಮ್ಮ ಥರನೇ ಇನ್ನೂ ಬೇರೆಯವರು ರೆಸ್ಕ್ಯೂವರ್ಸ್ ಇದ್ದಾರೆ, ಅವ್ರಿಗಾದ್ರೂ ಮಾಡ್ಬೋದು, ನಮ್ಗಾದ್ರೂ ಮಾಡ್ಬೋದು. ಬಟ್ ಕೆಲವರು ದುಡ್ಡು ತಗೊಂತಾರೆ, ನಾವೇನು ದುಡ್ಡು ಗಿಡ್ಡು ಏನು ತಗೊಳಲ್ಲ, ಫ್ರೀ ಸರ್ವಿಸ್ ನಮ್ಮದು.
ನಮ್ಮದು ಫ್ರೀ.
ಅರಣ್ಯ ಇಲಾಖೆ ನಮ್ಮ ನಮಗೆ ಸರ್ ಫೋನ್ ಮಾಡಲಿ, ನನಗೆ ಮಾಡಲಿ, ಬಂದು ರೆಸ್ಕ್ಯೂ ಮಾಡ್ಕೊಂಡು ಹೋಗ್ತೀವಿ.
ಇಲ್ಲಿ ಇಲ್ಲಿವರೆಗೆ ಐನೂರು ಹಾವಾಗಿದೆ ಈಗ ನಮ್ಮದು MUNDGOD ಬನವಾಸಿ.
ಹಾಂ,
ತುಂಬ ಪ್ರಯೋಜನ ಆಗಿದೆ, ನಮ್ಗೆ ಅರ್ಥ ಆಗಿದೆ ಅಂತ ಟೀಚರ್ಗಳಿಗೂ ಅದರ ಹಾವಿನ ಬಗ್ಗೆ ಎಲ್ಲ ಮಾಹಿತಿ ಕೊಟ್ಟು.
ಹ್ಞೂ. ಈಗ ಮೊನ್ನೆ ಒಂದು ಇನ್ಸಿಡೆಂಟ್ ಆಯ್ತು ಸರ್, ಈಗ ಹಾವು ಅಂಗನವಾಡಿ ವಿದ್ಯಾರ್ಥಿನಿಗೆ.
ಅಲ್ಲಿ ಮೂರು ಸಲ ಬಂದು ಹೋಗಿದ್ದೇವೆ ನಾವು.
ಹಾಂ,
ಮೂರು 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 ದಿನ ಮೂರು ಸಲ ಬಂದು ಹೋಗಿದ್ದೇವೆ. ಕೊನೆಗೂ ಸಿಗಲೇ ಇಲ್ಲ ಅದು.
ಅದು ಕಡ್ದಿರೋದು ಯಾವ್ದು ನಾಗರಹಾವೇನಾ ಸರ್?
ನಾಗರಾವೆ ಅದು.
ಹೌದೌದು, ನಾಗರಾವ್
ಮೂರು ದಿನ ಕಂಟಿನ್ಯೂ ಬಂದು ಹೋಗಿದ್ದೇವೆ ನಾವು. ಅಲ್ಲಿ ಕಾಣಿಸ್ಕೊಳ್ತದೆ, ನಾವು ಹೋದಾಗ ಇಲ್ಲ.
ಸರ್. ನಾಗರಾವು ಡೇ ಆ್ಯಂಡ್ ನೈಟ್ ಎರಡೂ ಟೈಮ್ ಬರುತ್ತೆ. ಕೇರೆ ಹಾವು ಡೇ ಮಾತ್ರ ಬರುತ್ತೆ, ಇದೇನೋ ಅಚಾನಕ್ಕಾಗಿ ಸಿಕ್ಕಿದೆ.
ಸಿಕ್ತಿವತ್ತು
ಹಾಂ, ನೈಟ್ ಬರಲ್ಲ ಕೇರೆ ಹಾವು.
ಹೆಬ್ಬಾವು ಬರ್ತವೆ.
ಹಾಂ, ಹೆಬ್ಬಾವು ನೈಟ್ ಬರುತ್ತೆ ರೀ. ಆಮೇಲೆ ಕೊಳಕು ಮಂಡಲ ಅದು ನೈಟೇ ಸಿಗುತ್ತೆ ಸರ್. ಅಂದರೆ ಅವು ಅದ್ರದ್ದು ಒಂದು ಇದು ರೀ, ಮೆಂಟಾಲಿಟಿ ಮೇಲೆ ಇರ್ತವೆ. ಆಮೇಲೆ ಸ್ಕೂಲ್ಗಳಲ್ಲಿ ಮಕ್ಕಳಿಗೆ ಯಾಕೆ ನಾವು ಟಾರ್ಗೆಟ್ ಮಾಡಿ ಹೇಳ್ತಾ ಇದ್ದೀವಿ ಅಂತಂದರೆ, ನೋಡಿ ಸರ್, ಒನ್ ಟು ಅವರು ಡಿಗ್ರಿ ಮುಗಿಸೋರ್ಗು ಎಲ್ಲೂ ಅವ್ರಿಗೆ ಸ್ನೇಕ್ಗಳ ಬಗ್ಗೆ ಸಿಲೆಬಸ್ ಆಗಲಿ ಅದ್ರ ಅವೇರ್ನೆಸ್ ಏನೂ ಇಲ್ಲ.
ಏನೂ ಇಲ್ಲ.
ಸೊ ಅಟ್ಲೀಸ್ಟ್ ನಾವಾದರೂ ಹೋಗಿ ಅವ್ರಿಗೆ ಅದ್ರ ಬಗ್ಗೆ ಮಾಹಿತಿ ಕೊಟ್ಟರೆ ಮುಂದಿನ ಪೀಳಿಗೆಗಾಗಲಿ ಹಾವನ್ನು ಉಳಿಸ್ಬೇಕು ಅನ್ನೋದು ಅವ್ರಿಗೆ ಬರಲಿ ಅಂತ ಅದೊಂದು ಕಾರ್ಯಕ್ರಮ ಮಾಡ್ತಾ ಇದೀವಿ ಸರ್. ಸ್ಕೂಲ್ಗಳಲ್ಲೆಲ್ಲ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಇದುವರೆಗೂ ನೀವು ನಿಮ್ಮ ಜುಗಲ್ಬಂದಿಲಿ ಎಷ್ಟು ಹಾವುಗಳನ್ನ ಹಿಡಿದಿದ್ದೀರಾ ಸರ್ ನೀವು?
ನಾನು ಅದು ಕೌಂಟಿಂಗ್ ಇಟ್ಟಿಲ್ಲ ಸರ್, ಒಂದು ಆಗಿರ್ಬೋದು ಸರ್, ಇನ್ನೂರು ಮುನ್ನೂರು ಆಗಿರ್ಬೋದು.
ಹಾಂ ಹಾಂ.
ಹಾಂ ಸರ್,
ಒಟ್ಟು
ನಂದು ನಂದು ಎರಡು ಸಾವಿರ ದಾಟೋಗುತ್ತೆ ಅದು ಲೆಕ್ಕ ನಾವು ಇರಲೇ ಇಲ್ಲ.
ಇದು ಇನ್ನೂ ಸರ್ ಅಂತೂ ಸಿಕ್ಕಾಪಟ್ಟೆ ಹಿಡಿದಿದ್ದಾರೆ ಸರ್. ಹಾಂ ಹಾಂ ಸರ್.
ಒಟ್ಟು ಜನರಿಗೆ ಏನು ಹೇಳ್ತೀರಾ ಅಂದರೆ ಹಾವು ಸಾಯಿಸ್ಬೇಡ್ರಿ, ಏನೇ ಹಾವುಗಳು ಕಂಡು
ಹಾಂ ಸರ್, ಹೌದೌದು
ನಮ್ಗೆ ಕಾಲ್ ಮಾಡಿ
ಬಂದರೆ ನಮಗೆ.
ಹೌದೌದು ಸರ್. ಹ್ಞೂ ಹೌದು.
ಮಧ್ಯೆ.
ಮುಖ್ಯವಾಗಿ ಏನು ಬಂದಿದೆ ಅಲ್ಲ ಸರ್, ಅದನ್ನು ನಾವು ಅಲ್ಗಳೆಯಂಗೂ ಇಲ್ಲ, ಅದನ್ನ ತಪ್ಪಂತ ಹೇಳಂಗೂ ಇಲ್ಲ. ಅವರ ಆಚಾರ ವಿಚಾರ ಏನಿದೆ ಅದನ್ನ ಮಾಡಲಿ. ಈಗ ನಾವು ಅದಲ್ಲ ದೇವರ ಹಾವಲ್ಲ ಅಂದ್ರೆ ಜನ ಜಾಸ್ತಿ ಸಾಯ್ಸಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಧಾರ್ಮಿಕವಾಗಿ ಅದು ನಂಬಿಕೆ ಇರಬೇಕು, ಅದು ಇದ್ರೇನೆ ಒಳ್ಳೇದು. ಅದು ಸಾಯಿಸೋದಿಲ್ಲ ಸರ್, ಅಟ್ಲೀಸ್ಟ್ ಅದ್ರ ನಂಬಿಕೆ ಇಟ್ಕೊಂಡಾದ್ರೂ ಅದು ಉಳಿಸ್ತಾರಲ್ಲ, ಉಳಿಲಿ ಅನ್ನೋದು ಒಂದು ಇರಬೇಕು ಅಂತ ಸರ್. ಆಮೇಲೆ ಸೀಸನ್ ವೈಸ್ ಹಾವುಗಳು ಬರ್ತಾವೆ ಸರ್. ಈಗ ನವೆಂಬರ್ ಟು ಏಪ್ರಿಲ್ ಮೇವರೆಗೂ ನಾಗರಹಾವುಗಳದ್ದು ಮೇಟಿಂಗ್ ಸೀಸನ್ ಸರ್. ಇವಾಗ ಇವಾಗ ನಾಗರಹಾವುಗಳು ಜಾಸ್ತಿ ಸಿಗ್ತವೆ. ಅದಕ್ಕಿಂತ ಹಿಂದೆ ನೀರು ಹಾವುಗಳದ್ದು ಮೀಟಿಂಗ್ ಸೀಸನ್ ಇತ್ತು. ಹಾಗೆ ಸೀಸನ್ ವೈಸ್ಗಳು ಹಾವುಗಳು ಸಿಗ್ತವೆ, ಅವು ಮೊಟ್ಟೆಗಳು ಇಡ್ತವೆ, ಮರಿಮಗಳು ಮಾಡ್ತವೆ, ಅದ್ರದ್ದು ಸಂತಾನೋತ್ಪನ್ನ ಇಂಪ್ರೂವ್ ಮಾಡ್ಕೊತವೆ ಸರ್. ಹಾಗಾಗಿ ಹಾವುಗಳು ಹೆಂಗೆ ಅಂದರೆ ಹೆಬ್ಬಾವಿನ ಮರಿ ಆಮೇಲೆ ಕೊಳಕು ಮಂಡಲ ಇವೆರಡು ನೋಡಲಿಕ್ಕೆ ಒಂದೇ ಥರ ಕಾಣ್ತವ್ರಿ, ಹೌದ್ರಿ? ಕೆಲವ್ರು ಏನು ಮಾಡ್ತಾರೆ, ಹೆಬ್ಬಾವಿನ ಮರಿ ಅಂದ್ಕೊಂಡು ಕೊಳಕು ಮಂಡಲನ ಹಿಡಿಯಕ್ಕೆ ಹೋಗ್ತಾರೆ, ಹೌದ್ರಿ? ಆಮೇಲೆ ಹೆಬ್ಬಾವಿನ ಮರಿ ಇದ್ದಾಗ ಅದು ಕೊಳಕು ಮಂಡಲ ಅಂತ ತಿಳ್ಕೊಂಡು ಅದನ್ನ ಸಾಯ್ಸಾಕ್ತಾರೆ. ಜನರಿಗೆ ಅದ್ರ ಬಗ್ಗೆ ಸರಿಯಾದ ಮಾಹಿತಿ ಇರಲ್ಲ. ಯಾರೇ ಈಗ ಚಿಕಟ್ ಕೀಲ್ಬೇಕಂತ ಒಂದು ಹಾವು ಬರುತ್ತೆ ನೀರಾವು, ಅದು ನೋಡ್ಲಿಕ್ಕೆ ತೇಟ್ ನಾಗರಾವ್ ಥರ ಕಾಣುತ್ತೆ, ಅದು ನಾಗರಾವ್ ಅನ್ಕೊಂಡ್ಬಿಡ್ತಾರೆ. ಅದು ನಾಗರಾವ್ ಥರ ಮಿಮಿಕ್ ಮಾಡುತ್ತೆ, ಅದು ಹೆಡೆ ಬಿಚ್ಚೋದು ಸೇಮ್ ನಾಗರಾವ್ ಥರನೇ ಮಾಡುತ್ತೆ, ಅದು ನಾಗರಾವ್ ಅನ್ಕೊಂತಾರೆ. ಕೆಲವರು ನಾಗರಾವ್ನ ನೋಡಿ ನೀರಾವ್ ಅನ್ಕೊಂಡು ಹಿಡಿಯಕ್ಕೆ ಹೋಗ್ತಾರೆ. ಈ ಥರ ಎಲ್ಲ ಮಾಡಬೇಡಿ, ಹಾವುಗಳ ಬಗ್ಗೆ ಸರಿಯಾದ ಮಾಹಿತಿ ಇರೋದಿಲ್ಲ. ಅದ್ರ ಬಗ್ಗೆ ನಿಮ್ಗೆ ಸರಿಯಾಗಿ ಗೊತ್ತಿಲ್ಲ ಅಂದರೆ ಏನೂ ಮಾಡೋಕೆ ಹೋಗ್ಬೇಡಿ. ನಮ್ಗೊಂದು ಕರೆ ಮಾಡಿದರೆ ಸಾಕು, ನಾವು ಇಮಿಡಿಯೇಟ್ ಬಂದು ರೆಸ್ಕ್ಯೂ ಮಾಡಿಕೊಂಡು ಅದರದ್ದು ಹ್ಯಾಬಿಟೆಟ್ ಏನಿದೆ, ಈ ಕೆರೆ ಹಾವ್ನ ಎಲ್ಲಿ ಬಿಡಬೇಕು, ನಾಗರಾವ್ ಎಲ್ಲಿ ಬಿಡಬೇಕು, ನೀರಾವ್ ಎಲ್ಲಿ ಬಿಡಬೇಕು ಅನ್ನೋದು ನಮ್ಗೆ ಸರಿಯಾದ.
ಎಂತ ಮರೆ ಶಿವನೇ. ಏನ ತಿಂದದ್ದದ ವಿಡಿಯೋ ಮಾಡ್ತಾ ಇದ್ದಾರಲ್ಲ, ನೀವು ಮಾಡ್ರಿ.
ಏನೋ ಹಿಡ್ದಟ್ಟದ.
ಕಡಿಯಲ್ಲ ಸರ್ ಅದು.
ಹ್ಞೂ, ನಮ್ಮ ಕಡೆ ಅದು.
ಹ್ಞೂ, ಬಾಯಿ ತೆಗ್ಯದ ನೋಡ್ರಿ ಅದು.
ಮಕ್ಕಳೆಲ್ಲ ವಿಡಿಯೋ ಮಾಡಿ ಒಂದ್ಸಲ.
ಅಯ್ಯೋ.
ಹ್ಞೂ.
ಹ್ಞೂ.